ಫ್ರೆಂಡ್ಸ್ ನಮಸ್ಕಾರ. ಇವತ್ತಿನ ಒಂದು ಶುಭೋದಯ. ನಾನು ಇವತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ ಅಂತ ಪೂರ್ಣ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ ಮತ್ತು ದರ್ಶನ ಮಾಡಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಸ್ಕಿಪ್ ಮಾಡದೆ ಇಡುವೆ ಪೂರ್ತಿ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಹೀಗೆ ಅಂಥೇಳಿ ನಾನು ನಮಸ್ಕರಿಸುತ್ತೇನೆ. ತಾವೆಲ್ಲರೂ ನೋಡಿ. ಈಗ ಜಗದಾದಿ ಜಗದ್ಗುರು ಶ್ರೀ ರೇವಣಸಿದ್ದೇಶ್ವರ ಪಂಚಾಚಾರ್ಯರ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದೆ. ಇವತ್ತಿನ ಒಂದು ಸಂಭ್ರಮ ನೋಡೋಣ. ಈ ನಮ್ಮ ಪಂಚಾಚಾರ್ಯ ರೇವಣಸಿದ್ದೇಶ್ವರ ದೇವಸ್ಥಾನ ಎಲ್ಲಿ ಅದಪ್ಪ ಅಂದರೆ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಕಾಳಗಿ ತಾಲೂಕು ಮಧ್ಯದಲ್ಲಿರುವಂಥ ರಟಗಲ್ ರೇವಣಸಿದ್ದೇಶ್ವರ, ರೇವಗ್ಗಿ ರಟಗಲ್ ರೇವಣಸಿದ್ದೇಶ್ವರ ನೋಡಿ ಬಂದಿದ್ದೀನಿ ಸ್ನೇಹಿತರೆ. ಈ ನಮ್ಮ ದೇವಸ್ಥಾನಕ್ಕೆ ಬರಬೇಕಾದ್ರೆ ಇಲ್ಲಿ ಬಂದು ಬಾವಿ ಒಳಗೆ ನಾವು ಸ್ನಾನ ಮಾಡಿಕೊಂಡೇ ಹೋಗ್ಬೇಕು ಅಲ್ಲಿಗೆ. ನಾನು ಡೈರೆಕ್ಟ್ ಬಂದು ಇಲ್ಲಿಗೆ ನಾನು ಸ್ನಾನ ಮಾಡಲಿಕ್ಕೆ ಬಂದೀನಿ. ಜನ ಇವತ್ತು ಸ್ವಲ್ಪ ಕಮ್ಮಿನೇ, ಯಾಕಂದರೆ ಬೇರೆ ದಿವಸದಲ್ಲಿ ಕಮ್ಮಿ ಇರ್ತದೆ. ಅಮಾವಾಸ್ಯೆ, ಸೋಮವಾರ, ಹುಣ್ಣಿಮೆ ದಿನ ಭಾಳಷ್ಟು ಜನ ಇರ್ತದೆ. ಇಡುವೆ ಮಾಡೋರು ಹಿಡಿಯೋರು ಯಾರೂ ಇದ್ದಿದ್ದಿಲ್ಲ. ಹಾಗಾಗಿ ನಾನು ಸ್ನಾನ ಮಾಡಿದೆ. ನೋಡಿ, ಇಲ್ಲಿ ಲಿಂಗೋತ್ಸವದ ಲಿಂಗದಲ್ಲಿ ಅಲ್ಲಿ ನಮಸ್ಕರಿಸಿ ವಿಭೂತಿ ಇದು ಹಚ್ಚಿಕೊಂಡು, ವಿಭೂತಿ ಭಸ್ಮ ಹಚ್ಚಿಕೊಂಡು ನಾವು ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಮೇಲ್ಗಡೆ ಹೋಗ್ಬೇಕು. ಬೆಟ್ಟದಲ್ಲಿದೆ. ಬೆಟ್ಟ ಏರುವಾಗ ನಾನು ಇಡುವೆ ಮಾಡಿಲ್ಲ, ಅದು ಮಿಸ್ ಆಗ್ಯದ. ನೋಡೋಣ ಇನ್ನೊಮ್ಮಿಗೆ. ನೋಡಿ ಸ್ನೇಹಿತರೆ, ಪಂಚಾಚಾರ್ಯ ರೇವಣಸಿದ್ದೇಶ್ವರ ಒಂದು ಇವತ್ತು ಅಭಿಷೇಕ ಮಾಡಬೇಕಾಗ್ಯದ. ಅದಕ್ಕೆ ಅಭಿಷೇಕಕ್ಕೆ ನಾವು ಮುಗಿಸ್ಕೊಂಡು ಹೊರಗಡೆ ಬಂದೆ. ಅಭಿಷೇಕ ಟೈಮಿಗೆ ಯಾರೂ ಇಡುವೆ ಅಲ್ಲಿ ಬಿಡ ಮಾಡೋಕ್ಕೆ ಬಿಡಲ್ಲ. ಅದಕ್ಕೆ ನಾನು ಬಟ್ಟೆ ಅದೆಲ್ಲ ತಗ ತೆಗೆದು ಹೂವಿನಾರ ಹಾಕಿಸಿ ಒಳಗಡೆ ಅಭಿಷೇಕ ಮಾಡಿಸಿದ್ರು. ದೇವರ ಒಂದು ಸನ್ನಿಧಿಗೆ ಅಭಿಷೇಕ ಮಾಡಿಸಿ ನಮ್ಮ ಪತಿಯವರಾದ ಶ್ರೀಮತಿಯವರಾದ ಅವರು ಬಂದಿದ್ದಾರೆ. ಅವರು ದರ್ಶನ ಮಾಡಿದ್ರು, ಹೊರಗಡೆ ಕುಂತಿರು. ಈಗ ಮತ್ತೆ ಗದ್ದಿಗೆಯಲ್ಲಿ ಇಬ್ಬರು ಕೂತ್ಕೊಂಡು ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ಶ್ರೀಮದ್ ಜಗದ್ಗುರುವಿನ ಆಶೀರ್ವಾದ ಪಡ್ಕೊಂಡು ನಾನು ಬಟ್ಟೆ ತೊಟ್ಕೊಂಡೆ. ಇವಾಗ ನೋಡಿ, ಈ ಸಿದ್ಧನ ಒಂದು ಸನ್ನಿಧಿಯಲ್ಲಿ ನಮಸ್ಕರಿಸಿ ನಮ್ಮ ಆಶೀರ್ವಾದ ಎಲ್ಲ ದೇವರ ಮೇಲೆ, ದೇವರ ಆಶೀರ್ವಾದ ನಮಗೆ ಎಲ್ಲ ಬಂತು. ತಾವೆಲ್ಲರೂ ನೋಡಿರಿ, ನಿಮಗೂ ದರ್ಶನ ಆಯಿತು. ನೋಡಿ, ಇಲ್ಲಿ ಚರಿತ್ರೆ ಏನಪ್ಪ ಅಂದರೆ, ಶ್ರೀ ರೇವಣ ಸಿದ್ದೇಶ್ವರನ ಒಂದು ಚರಿತ್ರೆ ಬಹಳ ದೊಡ್ಡದೈತಿ. ಇಲ್ಲೊಬ್ಬ ಚಿಕ್ಕಪ್ಪ ಸಿಕ್ಕಿದ್ದ, ಅವನು ಹೇಳ್ದ, ನೋಡಿ ನಾವೇನೋ ಒಂದು ದೇವಸ್ಥಾನ ಬಗ್ಗೆದಾಗ ಜಳಗ ಜಗಳ ಆಡ್ತಾಯಿದ್ರು, ಅದರಲ್ಲಿ ಭಾಗವಹಿಸಿದ್ದೆವು. ಭಾಗವಹಿಸಿದ ಮೇಲೆ ನನಗೆ ಸದಾನ್ ಕಾಲ ಬಾತ್ರೂಮ್ಗೆ ಹೋಗೋ ಪರಿಸ್ಥಿತಿ ಬಂತು. ಯಾಕೆ ಹಿಂಗಾಗ್ಲಿಕತ್ತು ಅನ್ನೋದಾಗೆ ಅವನ ತಲೆ ಹೊಳಿತಂತ, ಓ ನಾನು ರೇವಣಸಿದ್ದೇಶ್ವರ ಸಂಘದಲ್ಲಿ ನಾನೇನೋ ಒಂದು ಜಗಳಕ್ಕೆ ಹೋಗಿದ್ದೆ, ಆ ಥರ ಆಗಿರ್ಬೇಕಂತ ಹೇಳ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ತಪ್ಪಾಯ್ತಪ್ಪ ಅಂದು ಕ್ಷಮೆ ಕೇಳಿ ಅವನಿಗೆ ದರ್ಶನ ಮಾಡಿಕೊಂಡು ಹೊರಗಡೆ ಹೋದರೆ ಮುಂದೆ ಒಂದು ದಿನ ತನಕ ಸಂಡಾಸ್ ಬಂದಿಲ್ಲ ತನಿಗೆ. ಸದಾಕಾಲ ಅಂದರೆ ಟೈಮ್ ಬಿಟ್ಟು ಟೈಮ್ ಬಿಟ್ಟು ಟೈಮ್ ಬಿಟ್ಟು ಸಂಡಾಸ್ಗೆ ಹೋಗ್ತಿದ್ದ. ದರ್ಶನ ಮಾಡಿಕೊಂಡು ತಪ್ಪಾಯ್ತಂದು ನಾನು ಏನು ಭಾಗವಹಿಸಲ್ಲಪ್ಪ ಅಂತೇಳಿ ಅಂದು ಹೊರಗಡೆ ಬಂದರೆ ಒಂದು ದಿನ ತನಕ ಅವನಿಗೆ ಸಂಡಾಸ್ ಬಂದಿಲ್ಲಂತೆ, ಬಾತ್ರೂಮ್ಗೆ ಹೋಗೋಕ್ಕಾಗಿಲ್ಲಂತ. ಅಂದರೆ ಕಡಿಮೆ ಆಯಿತು. ಆ ರೀತಿ ಒಂದೊಂದು ಪವಾಡ. ಮತ್ತು ಇನ್ನೂ ಬೇಜಾನ್ ಪವಾಡಿದೆ. ಈ ನಮ್ಮ ಸಿದ್ಧನ ರೇವಣ ಸಿದ್ದೇಶ್ವರನ ಒಂದು ಆಶೀರ್ವಾದ ನೋಡಿ. ಈ ಅರವತ್ತ್ನಾಲ್ಕು ಅಡಿ ಇರುವಂಥ ಅವನ ದೇವರ ಒಂದು ವಿಗ್ರಹ, ಅಷ್ಟೊಂದು ಎತ್ತರವಾದ ವಿಗ್ರಹದಲ್ಲಿ ಮೇಲೆ ಹೋಗಿ ದರ್ಶನ ಮಾಡಿಕೊಂಡು ಕೆಳಗಡೆ ಬರ್ತಾಯಿದ್ದೀನಿ. ಹಾಗಾಗಿ ನೋಡಿ, ಇಲ್ಲಿ ಪ್ರತಿಯೊಬ್ಬರಿಗೆ ನೆಲ ನೆನೆಸಿದವರಿಗೆ ಅವನು ಸಿದ್ಧ ಇದ್ದಾನ. ರೇವಣ ಸಿದ್ದೇಶ್ವರ ಆಶೀರ್ವಾದ ಇದೆ. ಸದಾನ್ ಕಾಲ ಭಕ್ತಿಲಿಂದ ಶ್ರೀ ಗುರುವಿನ ಒಂದು ದರ್ಶನ ಮಾಡಬೇಕು. ಪ್ರತಿ ಅಮಾವಾಸ್ಯೆಗೆ ಹೋಗಬೇಕು, ಅವಾಗೇ ಅವನ ಆಶೀರ್ವಾದ ಸಿಗ್ತದೆ. Thank you, bye.